ನಮಸ್ಕಾರ ಸ್ನೇಹಿತರೆ, ತಮ್ಮ ಶಾಲೆಯಲ್ಲಿ ಡೂಪ್ಲಿಕೇಟ್ ಸ್ಟೂಡೆಂಟನ್ನು, ಡೂಪ್ಲಿಕೇಟ್ ಎನ್ರೋಲ್ಮೆಂಟನ್ನು ಯಾವ ರೀತಿಯಾಗಿ ರಿಮೂವ್ ಮಾಡಬೇಕು ಅನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ಮೊದಲಿಗೆ ನಾವು ಗೂಗಲ್ ಕ್ರೋಮಿಗೆ ಹೋಗಿ ಹೆಲ್ಪ್ ಡೆಸ್ಕ್ ಲಾಗಿನ್ ಅಂತಕ್ಕಂಥದ್ದನ್ನು ಟೈಪ್ ಮಾಡಿ ಆ ಒಂದು ವೆಬ್ ಪೋರ್ಟಲ್ ಮೂಲಕ ನಾವು ಲಾಗಿನ್ ಆಗಬೇಕಾಗುತ್ತೆ. ಈಗ ನಾನು S A T S help desk ಅಂತಕ್ಕಂತಹ ಒಂದು ಈ ರೀತಿಯಾಗಿ ಟೈಪ್ ಮಾಡಿದ ನಂತರ ಈ ತೆರನಾದಂಥ ಒಂದು ಪೇಜ್ ಓಪನ್ ಆಗಿದೆ. ಇಲ್ಲಿ ಓಪನ್ ವಿತ್ ಯಾವುದಾದರೂ ಒಂದು ವೆಬ್ ಬ್ರೌಸರ್ ಮೂಲಕ ನಾವು ಓಪನ್ ಮಾಡಬೇಕಾಗುತ್ತೆ. ಆ ಪೇಜನ್ನು ಓಪನ್ ಮಾಡಿದ ನಂತರ ಈ ತೆರನಾದಂತಹ ಒಂದು ಲಾಗಿನ್ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ತಾವುಗಳು ಯಾವ ಒಂದು ಶಾಲೆಯ ಎಸ್ ಎ ಟಿ ಎಸ್ಸನ್ನು ಎನ್ರೋಲ್ಮೆಂಟನ್ನು ನಾವು ರಿಮೂವ್ ಮಾಡಬೇಕಾಗಿದೆ ಅಥವಾ ಡೂಪ್ಲಿಕೇಟ್ ಇದ್ದಂಥ ಮಗುವಿನ ರಿಮೂವ್ ಮಾಡಬೇಕಾಗಿದೆ, ಆ ಶಾಲೆಯ ಯೂಸರ್ ನೇಮ್ ಮತ್ತು ಪಾಸ್ವರ್ಡನ್ನು ನಾವು ಎಂಟ್ರಿ ಮಾಡಬೇಕಾಗುತ್ತೆ. ಆ ಶಾಲೆಯ S A T S user name ಮತ್ತು ಪಾಸ್ವರ್ಡನ್ನು ಹಾಕಿದ ನಂತರ, ಎಂಟ್ರಿ ಮಾಡಿದ ನಂತರ ಈ ಥರನಾದಂಥ ಒಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನಾವು ದೂರನ್ನು ಸಲ್ಲಿಸಬೇಕಾಗಿದ್ದರೆ ಎಡಗಡೆ ಇರ್ತಕ್ಕಂಥ ಮೂರು ಪಟ್ಟಿಯ ಮೇಲೆ ನಾವು ಕ್ಲಿಕ್ ಮಾಡಿದ ನಂತರ ಆಲ್ ಗ್ರವೆನ್ಸ್ ಅಂತಕ್ಕಂಥ ಆಪ್ಷನ್ಸ್ ಓಪನ್ ಆಗುತ್ತೆ. ಇಲ್ಲಿ ನಾವು ಕ್ಲಿಕ್ ಮಾಡಿದ ನಂತರ ಈ ಥರನಾದಂಥ ಒಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನಾವು ದೂರನ್ನು ಸಲ್ಲಿಸಬೇಕಾದರೆ ಇಲ್ಲಿ ಬಲಗಡೆ ಇರ್ತಕ್ಕಂಥ ಕೆಳಗಡೆ ಪ್ಲಸ್ ಆಕಾರದ ಒಂದು ಚಿಹ್ನೆ ಮೇಲೆ ನಾವು ಕ್ಲಿಕ್ ಮಾಡಿದ ನಂತರ ಈ ಥರನಾದಂಥ ಮತ್ತೊಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಈ ಒಂದು ಒಳಪುಟ ತೆರೆದ ನಂತರ ಇಲ್ಲಿ ಕೆಲವೊಂದು ಆಪ್ಷನ್ಸ್ಗಳು ಆಲ್ರೆಡಿ ಫಿಲ್ಡ್ ಆಗಿರ್ತವೆ. ನಾವು ಫೀಲ್ಡ್ ಮಾಡಬೇಕಾದಂತಹ ಮಾಹಿತಿಯಲ್ಲಿದೆ ಅಂದರೆ ಮಾಡ್ಯೂಲ್. ಇಲ್ಲಿ ನಾವು ಕಂಪ್ಲೇಂಟನ್ನು ಯಾ ಯಾವ ರೀತಿಯಾಗಿ ಸಲ್ಲಿಸಬೇಕಾಗಿದೆ ಅಂದರೆ ಡೂಪ್ಲಿಕೇಟ್ ಎನ್ರೋಲ್ಮೆಂಟ್ಗೆ ಸಂಬಂಧಪಟ್ಟಂತಹ ಕಂಪ್ಲೇಂಟನ್ನು ನಾವು ಸಲ್ಲಿಸ್ತಾ ಇದ್ದೇವೆ. ಸೊ ಅದಕ್ಕೆ ನಾನು ಎನ್ರೋಲ್ಮೆಂಟ್ ಆಪ್ಷನ್ಸನ್ನು ನಾನು ಸೆಲೆಕ್ಟ್ ಮಾಡಿದ್ದೇನೆ. ಇಲ್ಲಿ ಮತ್ತೆ ಸಬ್ ಟೈಟಲ್ನಲ್ಲಿ ಪರ್ಟಿಕ್ಯುಲರ್ ಆಗಿ ಯಾವ ಒಂದು ಕಂಪ್ಲೇಂಟನ್ನು ನಾವು ಕೊಡ್ತಾ ಇದ್ದೇವೆ ಅಂದರೆ remove fresh enrolment, mark as duplicate, admission, roll back, T C issue. ಎನ್ರೋಲ್ಮೆಂಟ್ಗೆ ಸಂಬಂಧಪಟ್ಟಂಥ ನಾನು ಮಾರ್ಕ್ ಹ್ಯಾಸ್ ಡೂಪ್ಲಿಕೇಟ್ ಅಂತಕ್ಕಂಥ ಆಪ್ಷನ್ಸನ್ನು ಸೆಲೆಕ್ಟ್ ಮಾಡ್ತಾ ಇದ್ದೇನೆ. ಇಲ್ಲಿ ಸಬ್ಜೆಕ್ಟನ್ನು ನಾವು ಫೀಡ್ ಮಾಡಬೇಕಾಗಿದೆ. ಅಂದರೆ ಆ ಮಗುವಿನ ಒಂದು ಎನ್ರೋಲ್ಮೆಂಟನ್ನು ನಾವು ಡೂಪ್ಲಿಕೇಟ್ ಮಾಡ್ತಾ ಇದ್ದೇನೆ. ಸೊ ಅದನ್ನು ನಾನು ಈಗಾಗಲೇ ಏನಪ್ಪ ಅಂದ್ರೆ ಒಂದು ಕಡೆ ಟೈಪ್ ಮಾಡಿ ಸೇವ್ ಮಾಡ್ಕೊಂಡಿದ್ದೇನೆ. ಅದನ್ನೇ ಈ ಕಡೆ ವಿಷಯವನ್ನು ನಾನು ಸಬ್ಮಿಟ್ ಮಾಡ್ತಾ ಇದ್ದೇನೆ. ರಿಮೂವ್ ಡೂಪ್ಲಿಕೇಟ್ ಸ್ಟೂಡೆಂಟ್ ಎನ್ರೋಲ್ಮೆಂಟ್ ನಂಬರನ್ನು ಆ ಶ್ ಯಾವ ಒಂದು ಎನ್ರೋಲ್ಮೆಂಟ್ ನಂಬರನ್ನು ಡೂಪ್ಲಿಕೇಟ್ ಮಾಡಬೇಕಿದೆ ಆ ಒಂದು ನಂಬರನ್ನು ಫೀಡ್ ಮಾಡಿ ಸಬ್ಜೆಕ್ಟ್ನಲ್ಲಿ ಹಾಕಿದ್ದೇನೆ. ಮತ್ತು ಇದಕ್ಕೆ ಸಂಬಂಧಪಟ್ಟಂತೆ ಡಿಸ್ಕ್ರಿಪ್ಷನ್ಸ್ ಡೀಟೇಲ್ಸ್ ಆದಂಥ ಮಾಹಿತಿಯನ್ನು ನಾವು ಇಲ್ಲಿ ಡಿಸ್ಕ್ರಿಪ್ಷನ್ಸ್ ಬಾಕ್ಸ್ನಲ್ಲಿ ನಾವು ಫೀಡ್ ಮಾಡ್ಬೋದು.
ಇದನ್ನು ಕೂಡ ನಾನು ಒಂದು ಕಡೆ ಸೇವ್ ಮಾಡಿದ್ದೇನೆ. ಡೂಪ್ಲಿಕೇಟ್ ಎನ್ರೋಲ್ಮೆಂಟ್ ಸ್ಟೂಡೆಂಟ್ ಡೀಟೇಲ್ಸ್ ಮತ್ತು ಆ ಶಾಲೆಯ ಹೆಸರು, S T S number, DISE code, ಮತ್ತು ಈ ಸದ್ ಪ್ರೆಸೆಂಟ್ ವರ್ಕ್ ಮಾಡ್ತಾ ಇರತಕ್ಕಂತಹ ಆ ಮಗುವಿನ ಹೆಸರು ಮತ್ತು ಶಾಲೆಯ ಹೆಸರು, S T S number, DISE code, ಈ ಮಾಹಿತಿಯನ್ನು ಆಲ್ರೆಡಿ ನಾನು ಫೀಡ್ ಮಾಡ್ಕೊಂಡಿದ್ದೇನೆ. ಸೊ ಇಲ್ಲಿ ಡಿಸ್ಕ್ರಿಪ್ಷನ್ನ ಡೀಟೇಲ್ಸ್ ಆದಂಥ ಮಾಹಿತಿಯನ್ನು ನಾವು ಈ ಒಂದು ಬಾಕ್ಸ್ನಲ್ಲಿ ನಾವು ಫೀಡ್ ಮಾಡಬೇಕಾಗತ್ತೆ. ಫೀಡ್ ಮಾಡಿದ ನಂತರ ಇಲ್ಲಿ ಅದಕ್ಕೆ ಸಂಬಂಧಪಟ್ಟಂತಹ ಪರ್ಟಿಕ್ಯುಲರ್ ಆಗಿರ್ತಕ್ಕಂತಹ ಒಂದು ಫೈಲನ್ನು ನಾವು ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಅಂದರೆ ಆ ಶಾಲೆಯ ಮುಖ್ಯ ಗುರುಗಳು ಎಲ್ಲ ಮಾಹಿತಿಯನ್ನು ಫೀಡ್ ಮಾಡಿದ ನಂತರ ತಮ್ಮ ಶಾಲೆಯ ಸೀಲು ಸಿಕ್ಕ ಹಾಕಿ ಸಹಿ ಮಾಡಿದ ಒಂದು ಪ್ರತಿಯನ್ನು ನಾವು ಇಲ್ಲಿ ಸಬ್ಮಿಟ್ ಮಾಡಬೇಕಾಗತ್ತೆ. ಈ ಒಂದು ಪ್ರತಿ ಜೆ ಪಿ ಜಿಯಲ್ಲಿ ಇರಬೇಕಾಗತ್ತೆ. ಶಾರ್ಟ್ ಡಿಸ್ಕ್ರಿಪ್ಷನ್ ಅಂತಕ್ಕಂಥ ಆಪ್ಷನ್ಸ್ನಲ್ಲಿ ನಾವು ಇಲ್ಲಿ Remove Duplicate student, Duplicate Enrollment ಇಷ್ಟು ಫೀಡ್ ಮಾಡಿದ ನಂತರ ಇಲ್ಲಿ ಆ್ಯಡ್ ಆ್ಯಕ್ಷನ್ ಅಂತ ಅಂತಕ್ಕಂಥ ಒಂದು ಇನ್ನೊಂದು ಆಪ್ಷನ್ಸ್ ಇದೆ. ಕೆಳಗಡೆ ಆ್ಯಡ್ ಅಂತಕ್ಕಂಥ ರೆಡ್ ಬಟನ್ ಕೂಡ ಇದೆ. ಇಲ್ಲಿ ಇನ್ನೂ ಸಾಕಷ್ಟು ಡಾಕ್ಯುಮೆಂಟ್ಗಳನ್ನು, ಸಪೋರ್ಟಿಂಗ್ ಡಾಕ್ಯುಮೆಂಟ್ಗಳು ನಿಮ್ಮ ಹತ್ರ ಭಾಳಷ್ಟು ಸಪೋರ್ಟಿಂಗ್ ಡಾಕ್ ಡಾಕ್ಯುಮೆಂಟ್ಗಳಿದ್ದರೆ ಅದನ್ನು ಫೋಟೋ ಹೊಡೆದು ಜೆ ಪಿ ಜಿ ರೂಪದಲ್ಲಿರ್ತಕ್ಕಂಥ ಫೈಲನ್ನು ಮತ್ತು ತಾವುಗಳು ಅಪ್ಲೋಡ್ ಮಾಡ್ಬೋದು. ಇಷ್ಟೆಲ್ಲ ಅಪ್ಲೋಡ್ ಮಾಡಿದ ನಂತರ ಒಂದು ಸಾರಿ ತಾವುಗಳು ಮೇಲಿನ ಮಾಹಿತಿ ಎಲ್ಲ ಫೀಡ್ ಮಾಡಿದಂಥ ಮಾಹಿತಿ ಸರಿ ಇದೆ ಅಂತಕ್ಕಂಥದ್ದನ್ನು ನೋಡಿಕೊಂಡು ಆಮೇಲೆ ಕೆಳಗಡೆ ಆ್ಯಡ್ ಅಂತಕ್ಕಂಥ ಆಪ್ಷನ್ಸ್, ಕೆಂಪು ಬಣ್ಣದ ಆ್ಯಡ್ ಅಂತಕ್ಕಂಥ ಆಪ್ಷನ್ಸ್ ಮೇಲೆ ಕ್ಲಿಕ್ ಮಾಡಿದ ನಂತರ do you want to add grievance, ನೀವು ದೂರನ್ನು ಸಲ್ಲಿಸಲು ಇಷ್ಟಪಡ್ತೀರಾ ಅಂತಕ್ಕಂಥ ಆಪ್ಷನ್ಸ್ ಮೇಲೆ ಕ್ಲಿಕ್ ಮಾಡಿದ ಓಕೆ ಅಂತಕ್ಕಂಥದ್ದನ್ನು ಕ್ಲಿಕ್ ಮಾಡಿದ ನಂತರ ಈಗ ನಾವು ಯಶಸ್ವಿಯಾಗಿ ನಾವು ಡೂಪ್ಲಿಕೇಟ್ ಮಾಡಬೇಕಾದಂಥ ಈ ಒಂದು ಸ್ಟೂಡೆಂಟ್ ಎನ್ರೋಲ್ಮೆಂಟನ್ನು S A T S help desk login ಮೂಲಕ ನಾನು ಸಂಪೂರ್ಣವಾಗಿ ಫೀಡ್ ಮಾಡಿದ್ದೀನಿ. ಇಷ್ಟು ಮಾಹಿತಿಯನ್ನು ಫೀಡ್ ಮಾಡಿದ ನಂತರ ಈ ಥರನಾದಂಥ ಒಂದು ಪೇಜ್ ಓಪನ್ ಆಗುತ್ತೆ. ಈ ಪೇಜ್ನಲ್ಲಿ ನಾವು ಮುಖ್ಯವಾಗಿ ಮಾಹಿತಿಯನ್ನು, ಗ್ರೇವಿಯನ್ಸನ್ನು, ದೂರನ್ನು ಸಲ್ಲಿಸಿದ್ದೇವೆ. ಈ ದೂರನ್ನು ನಾವು ಬ್ಲಾಕಿಗೆ ಫಾರ್ವರ್ಡ್ ಮಾಡಬೇಕಾಗಿದೆ. ಸೊ ಇಲ್ಲಿ ಕೆಳಗಡೆ ಇರ್ತಕ್ಕಂಥ options forward assign grievance action ಅಂದರೆ ಫ ಇಲ್ಲಿ ಆಪ್ಷನ್ಸ್ ಫಾರ್ವರ್ಡ್ ಅಂತಕ್ಕಂಥ ಆಪ್ಷನ್ಸನ್ನು ಸೆಲೆಕ್ಟ್ ಮಾಡಿದ ನಂತರ ರೋಲ್ ಅಂತಕ್ಕಂಥ ಆಪ್ಷನ್ಸ್ನಲ್ಲಿ ನಾವು block research coordinator B R ಸಿಗೆ ಬಿ ಆರ್ ಸಿ ಅವರಿಗೆ ನಾವು ಈ ಒಂದು ಕಂಪ್ಲೇಂಟನ್ನು ಫಾರ್ವರ್ಡ್ ಮಾಡ್ತಾ ಇದ್ದೇವೆ. ಇಲ್ಲಿ ಎಂಟರ್ ಯೂಸರ್ ನೇಮ್ ಅಂತಕ್ಕಂಥ ಆಪ್ಷನ್ಸ್ ಇದೆ. ಇಲ್ಲಿ ಯೂಸರ್ ನೇಮ್.
ಇಲ್ಲಿ ರೋಲ್ ಬ್ಲಾಕ್ ರಿಸರ್ಚ್ ಕೋಆರ್ಡಿನೇಟರ್ ಆಪ್ಷನ್ಸನ್ನು ಸೆಲೆಕ್ಟ್ ಮಾಡಿದ ನಂತರ user name it is not mandatory. ಇಲ್ಲಿ ಡಿಸ್ಕ್ರಿಪ್ಷನ್ ಅಂತಕ್ಕಂಥದ್ದು ಇಲ್ಲಿ ಮ್ಯಾಂಡೇಟರಿ ಆಗಿರೋದ್ರಿಂದ ಇಲ್ಲಿ ಕಂಪಲ್ಸರಿ ಆಗಿ ಮ್ಯಾಂಡೇಟರಿಯನ್ನು ಫೀಲ್ಡ್ ಮಾಡಬೇಕಾಗುತ್ತೆ. ಆ ಎಸ್ ಎ ಟಿ ಎಸ್ ಯಾವ ಮಗುನ ರಿಮೂವ್ ಮಾಡೋಕ್ಕಿದೆ ಆ ಮಗುವಿನ ಎಸ್ ಎಸ್ ಎ ಟಿ ಎಸ್ಸನ್ನು ನಾನು ಫೀಲ್ಡ್ ಮಾಡಿದ ನಂತರ ಇಲ್ಲಿ ಸಬ್ಮಿಟ್ ಬಟನನ್ನು ಕ್ಲಿಕ್ ಮಾಡ್ತಾಯಿದ್ದೇನೆ. ಹೀಗೆ ನಾವು ನಮ್ಮ ಶಾಲೆಯಿಂದ ನಾನು ಈಗ ಒಂದು ಗ್ರೇವಿಯನ್ಸನ್ನು ದೂರನ್ನು ನಾನು ಬ್ಲಾಕಿಗೆ ಸಬ್ಮಿಟ್ ಮಾಡಿದ್ದೇನೆ. ಇಲ್ಲಿ ನನ್ನ ಒಂದು ಮೈ ಗ್ರೇವಿಯನ್ಸ್ ಅಂತಕ್ಕಂಥ ಆಪ್ಷನ್ಸ್ ಮೇಲೆ ಕ್ಲಿಕ್ ಮಾಡಿದ ನಂತರ ನನ್ನ ಕಂಪ್ಲೇಂಟನ್ನು ನಾವು ನೋಡ್ಕೋಬೋದು. ಅದೇ ತೆರನಾಗಿ ನಾವು ಫಾರ್ವರ್ಡ್ ಮಾಡಿದಂತಹ ಒಂದು ಮಾಹಿತಿಯನ್ನು ಕೂಡ ನಾವು ಇಲ್ಲಿ ನೋಡ್ಬೋದು. ಇದು ರಿಸಾಲ್ವ್ ಆದ ನಂತರ, ಅಂದರೆ ಸೊಲ್ಯೂಷನ್ ಸಿಕ್ಕ ನಂತರ, ಆ ಬ್ಲಾಕ್ನಿಂದ ಮತ್ತು ಡಿಸ್ಟಿಕ್ಕಿಗೆ ಫಾರ್ವರ್ಡ್ ಆದ ನಂತರ ಈ ಒಂದು ಸಮಸ್ಯೆಗೆ ರಿಮೂವ್ ಆದ ನಂತರ ರಿಸಾಲ್ವ್ಡ್ ಅಂತಕ್ಕಂಥ ಆಪ್ಷನ್ಸ್ ಮೇಲೆ ಕ್ಲಿಕ್ ಮಾಡಿದಾಗ ಅಲ್ಲಿ ಆ ಮಗುವಿನ ಡೂಪ್ಲಿಕೇಟ್ ರಿಮೂವ್ ಆದದಂಥ ಮಾಹಿತಿಯನ್ನು ನಾವು ಇಲ್ಲಿ ನೋಡ್ಕೋಬಹುದು. ಕೊನೆಯದಾಗಿ ಹೀಗೆ ನಾವು ಮಾಡಬೇಕಾದದ್ದು ಮೊದಲು ದೂರನ್ನು ಸಲ್ಲಿಸಬೇಕಾದಂತಹ ಒಂದು ಮಾಹಿತಿಯನ್ನು ಈ ಒಂದು ಸಣ್ಣ ವಿಡಿಯೋ ಮೂಲಕ ನಾನು ನಿಮಗೆ ತಿಳಿಸಿಕೊಟ್ಟಿದ್ದೇನೆ. ಈ ಮಾಹಿತಿಯನ್ನು ತಾವು ನೋಡಿದ್ದಕ್ಕಾಗಿ ಧನ್ಯವಾದಗಳು. ಇಷ್ಟವಾದರೆ ಈ ಮಾಹಿತಿಯನ್ನು ಶೇರ್ ಮಾಡಿ. ನಾನು Mahesh Pujari, C R P Muttagi.